ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಆ, ತಂಬಾಕು ಬೆಳೆದಂಥ ರೈತರ ಬಳಿ ಇದ್ದೀನಿ. ಅವರು ತಂಬಾಕನ ಯಾವ ಸೀಸನಲ್ಲಿ ಬಿತ್ತಿದ್ರು ಅಂದ್ರೆ ಮುಂಗಾರು ಮತ್ತು ಹಿಂಗಾರು ಬೇಸಿಗೆಯಲ್ಲಿ ಯಾವ ಸೀಸನ್ನಲ್ಲಿ ತಂಬಾಕು ಬೆಳೆಗಳನ್ನ ಹಾಕಬೇಕು, ಆ ತಂಬಾಕು ಬೆಳೆನ ಸಸಿನ ಬೀಜನ ಯಾವ ಥರ ನಾಟಿ ಮಾಡ್ಬೇಕಾಗುತ್ತೆ, ಆಮೇಲೆ ಅವುಗಳ ನಿರ್ವಹಣೆ ಮತ್ತು ಇವನ್ನೆಲ್ಲ ಸಂಪೂರ್ಣ ಮಾಹಿತಿಗಳನ್ನ ಜೊತೆಗೆ ತಂಬಾಕು ಬೆಳೆ ಈಗ ಒಂದು ವಾಣಿಜ್ಯ ಬೆಳೆ ಅಂತ ನಿಮಗೂ ಗೊತ್ತೈತಿ, ನಮಗೂ ಗೊತ್ತೈತಿ. ಆ ಉದ್ದೇಶಕ್ಕೆ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡೋದು, ಕಮೆಂಟ್ ಮಾಡೋದು ಮರಿಬೇಡ್ರಿ. ಯಾಕಂದ್ರೆ ಯುವ ರೈತರಿಗೆ ಇದು ಒಂದು ಸ್ಫೂರ್ತಿ. ಯಾಕಂದ್ರೆ ಇವರು ಅತ್ಯದ್ಭುತ ರೈತರು, ಅಂದ್ರೆ ತಂಬಾಕು ಬೆಳೆಯಲ್ಲಿ ಸ್ಪೆಷಲ್ ಆದ ರೈತರು ಅಂತ ರೈತರು ಇವತ್ತು ಸಂದರ್ಶನ ಮಾಡ್ತಿದ್ರೆ ದಯವಿಟ್ಟು ಶೇರ್ ಮಾಡೋದು ಮತ್ತು ಸಬ್ಸ್ಕ್ರೈಬ್ ಆಗೋದು ಮರಿಬೇಡ್ರಿ. ಯಾವುದೇ ಕಾರಣಕ್ಕೂ ನಮ್ಮ ಚಾನಲ್ನ ಈ ವಿಡಿಯೋನ ಸ್ಕಿಪ್ ಮಾಡದೆ ಸಂಪೂರ್ಣ. ನಮಸ್ತೆ ಅಜ್ಜ, ನಿಮ್ಮ ಹೆಸರು?
ನಮಸ್ಕಾರ ರೀ, ನಮ್ಮ ಹೆಸರು ಶ್ರೀಕಾಂತಯ್ಯ ಅಂತೇಳಿ.
ಯಾವ ಊರ ಅಜ್ಜ?
ಕೊಟ್ಟೂರು ರೀ ನಮ್ಮದು.
ಕೊಟ್ಟೂರು ಅಜ್ಜ. ಅಜ್ಜ, ಕೊಟ್ಟೂರು ಅಂದ್ರೆ ತಂಬಾಕ, ತಂಬಾಕ ಅಂದ್ರೆ ಕೊಟ್ಟೂರು ಅನ್ನೋದಕ್ಕೆ
ಇಲ್ಲ, ಇದು ತಂಬಾಕು ಅಂದ್ರೆ ಇಲ್ಲಿ ಪ್ರಮುಖವಾದ ಬೆಳೆ, ಎರಡನೇ ಬೆಳೆ.
ಹಾಂ ಅಜ್ಜ.
ಮೊದಲನೇ ಬೆಳೆ ಬೇರೆ ಬೆಳೆ ಬೆಳಿತೀವಿ, ಎರಡನೇ ಬೆಳೆ ಇದು ತಂಬಾಕನ್ನ ನಾವು ಪ್ರಮುಖವಾದ ಬೆಳೆ ಬೆಳಿತೀವಿ ಇಲ್ಲಿ.
ಹಾಂ ಹಾಂ ಹಾಂ
ಇದು ಸಿಗರೇಟ್ ತಂಬಾಕು ಅಂತೇಳಿ.
ಇದು ಸಿಗರೇಟ್ ತಂಬಾಕು ಅಜ್ಜ.
ಹೌದು ರೀ.
ಹ್ಮ್ ಹ್ಮ್ ಅಜ್ಜ, ಈ ತಂಬಾಕನ್ನ ಆ, ಸಸಿ ಮಾಡಿ ಹಚ್ತಿರೋ ಅಥವಾ ಏನ ಬೀಜನ ಊರ್ತಿರೋ?
ಇಲ್ಲ, ಇದನ್ನ ಸಸಿ ಮಾಡಿ ನಾಟಿ ಮಾಡ್ತೀವಿ ರೀ.
ಹ್ಮ್
ಕಂಪ್ನಿಯಿಂದಲೇ ನಮಗೆ ಇದನ್ನ ಸೀಡ್ ಫ್ರೀಯಾಗಿ ಕೊಡ್ತಾರೆ.
ಸೀಡ್ ಫ್ರೀ ಆಗಿ ಕೊಡ್ತಾರೆ.
ಸೀಡ್ ಫ್ರೀಯಾಗಿ ಕೊಡ್ತಾರೆ. ನಾವು ಸೀಡನ್ನ ಒಂದು ವಾರೆ ಮಾಡ್ಕೊಂಬಿಟ್ಟು ಮಡಿ ಮಾಡ್ಕೊಂಬಿಟ್ಟು ಮಾಡ್ಕೊಂಡು ಸೀಡ್ ಚೆಲ್ಕೊಂತೀವಿ.
ಹ್ಮ್ ಒಂದ್ ಮಡಿ ಮಾಡ್ಕೊಂತಾರೆ, ಅಂದ್ರ ಬೆಡ್ ಟೈಪ್ ಮಾಡ್ಕೊಂಡು.
ಹಾಂ, ಬೆಡ್ ಟೈಪು ಬೆಡ್ ಟೈಪು ಮಾಡ್ಬೋದು.
ಹ್ಞೂ ಅಜ್ಜ.
ಈ ಉಳ್ಳಾಗಡ್ಡಿ ಮಡಿ ಬರುತ್ತಲ್ಲ, ಉಳ್ಳಾಗಡ್ಡಿ ಮಡಿ ಟೈಪು ಮಾಡ್ಬೋದು.
ಹ್ಞೂ ಹ್ಞೂ ಅಜ್ಜ. ಹ್ಮ್ ಹ್ಮ್
ಸೀಡ್ ನಾವು ಭಾಳ ಚೆಲ್ಬಿಟ್ಟು ಸಸಿ ಬೆಳೆಸ್ಬಿಟ್ಟು ಸಸಿ ಮೂರು ಇಂಚು ನಾಲ್ಕು ಇಂಚಿದ್ದಾಗ ಇದನ್ನು ನಾಟಿ ಮಾಡಬೇಕು.
ಹ್ಮ್ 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 ಅಜ್ಜ, ಈ ಮೂರ್ ಇಂಚು ನಾಲ್ಕು ಇಂಚು ಬರ್ಬೇಕಂದ್ರೆ ಎಷ್ಟು ದಿವಸ ಆಗುತ್ತೆ?
ಒಂದು ತರ್ಟಿ ಡೇಸ್, ಮೂವತ್ತು ದಿನದಲ್ಲಿ ಬಂದ್ಬಿಡುತ್ತೆ.
ಮೂವತ್ತು ದಿನದಲ್ಲಿ ಆಗ್ಬಿಡುತ್ತೆ. ಹಾಂ ಹಾಂ ಹಾಂ
ಅದನ್ನು ನಾವು ಒಂದು ಎಕರೆಗೆ ಒಂದು ಲಕ್ಷದ ಒಂದು ಲ ಸ ಒಂದು ಲಕ್ಷದಿಂದ ಒಂದು ಲಕ್ಷದ ಇಪ್ಪತ್ತು ಸಾವಿರದವರೆಗೂ ಸಸಿ ಹೋಗುತ್ತೆ.
ಹ್ಞೂ ಅಜ್ಜ. ಅಜ್ಜ, ಈ ಒಂದ್ ಎಕರೆಗ ಒಂದು ಲಕ್ಷದಿಂದ ಒಂದು ಲಕ್ಷ
ಸಸಿ ಹೋಗುತ್ತೆ. ಒಂದು ಸಸಿಯಿಂದ ಒಂದು ಸಸಿಗೆ ನಾಲ್ಕು ಇಂಚು ಅಂತರ ಇರಬೇಕು.
ಹಾಂ ಅಜ್ಜ. ಸಸಿಯಿಂದ ಸಸಿ ನಾಲ್ಕು ಇಂಚ್ ಅಜ್ಜ, ಅಂದ್ರೆ ಕಂಟಿನ್ಯೂ ಹಚ್ಕೊಂಡು ಹೋಗ್ಬೇಕು ಅಜ್ಜ.
ಹೌದು, ಸಸಿಯಿಂದ ಸಸಿ ಕಂಟಿನ್ಯೂ ಹಚ್ಕೊಂತ ಹೋಗ್ತಿರ್ಬೇಕು.
ಗಿಡದ ಗಿಡ ಅಜ್ಜ,
ಆಮೇಲೆ ಗಿಡದಿಂದ ಗಿಡಕ್ಕೆ ಹದಿನಾರು ಇಂಚು ಅಂತರ ಇರುತ್ತೆ.
ಸಾಲಿನ ಸಾಲ ಹದಿನಾರು ಇಂಚ್.
ಸಾಲಿಂದ ಸಾಲಿಗೆ ಹದಿನಾರು ಇಂಚು ಅಂತರ ಇರುತ್ತೆ.
ಹ್ಮ್ ಹ್ಮ್
ಇದು ಎರಡು ತಿಂಗಳು ಬೆಳೆ.
ಎರಡು ತಿಂಗಳು ಬೆಳೆ ಅಜ್ಜ.
ಎರಡು ತಿಂಗಳು ಬೆಳೆ ಅಂದರೆ ಎರಡು ತಿಂಗಳಿಗೆ ಒಂದು ಮೂರರಿಂದ ಮೂರುವರೆ ಫೂಟು ಎತ್ತರ ಬರುತ್ತೆ.
ಹ್ಮ್ ಹ್ಮ್ ಮೂರರಿಂದ ಮೂರುವರೆ ಫೀಟ್ ಬರುತ್ತೆ ಅಜ್ಜ.
ಹೌದು, ಎಸ್, ಮೂರರಿಂದ ಮೂರುವರೆ ಫೀಟ್ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಎರಡು ತಿಂಗಳಿಗೆ ಕಟಾವು ಸ್ಟಾರ್ಟ್ ಆಗುತ್ತೆ.
ಎರಡು ತಿಂಗಳು ಕಟಾವ್ ಅಜ್ಜ, ಹಚ್ಚಿದ ಎರಡು ತಿಂಗಳಿಗೆ ಕಟಾವ್.
ಎರಡೇ ತಿಂಗಳಿಗೆ ಕಟಾವು. ಎಸ್, ಅಟ್ ಅರವತ್ತರಿಂದ ಅರವತ್ತೈದು ದಿನದ ಒಳಗಡೆ ಕಟಾವು ಸ್ಟಾರ್ಟ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಕಟಾವು ಸ್ಟಾರ್ಟ್ ಆಗಿ ಒಂದು ತಿಂಗಳಿಗೆ ಕಟಾವು ಮುಗಿಯುತ್ತೆ.
ಹ್ಮ್ ಹ್ಮ್
ಇದು ಎರಡರಿಂದ ಮೂರು ಸರ್ತಿ ಕಟಾವು ಬರುತ್ತೆ ರೀ.
ಎರಡರಿಂದ ಮೂರ್ ಸತೆ ಅಂದ್ರೆ ಒಂದೇ ಟೈಮಿಗೆ ಬರಲ್ಲ ಅಜ್ಜ.
ಮೂರು ಸರ್ತಿ ಬರಲ್ರಿ ಇದು.
ಹ್ಮ್ ಹ್ಮ್
ಕಟಾವು ಬರುತ್ತೆ. ಇದರ ಒಂದು ಎಕರೆಗೆ ಬಂದ್ಬಿಟ್ಟು ಐದರಿಂದ ಆರು ಕ್ವಿಂಟಲ್ ಇಳುವರಿ ಬರುತ್ತೆ.
ಐದರಿಂದ ಆರು ಕ್ವಿಂಟಲ್ ಅಜ್ಜ.
ಆರು ಕ್ವಿಂಟಲ್ ಒಂದು ಎಕರೆಗೆ.
ಹ್ಮ್
ನಾವು ಸಸಿಗೆ ನಮ್ಮ ಹತ್ರ ಕಂಪ್ನಿಯವ್ರು ಇಸ್ಕೊಳೋದು ಐದು ಸಾವಿರ ರೂಪಾಯಿ ಇಸ್ಕೊಂತಾರೆ.
ಐದು ಸಾವಿರ.
ಐದು ಸಾವಿರ ಇಲ್ಲ ಸೀಡ್ ಫ್ರೀ ಕೊಡ್ತಾರೆ.
ಹ್ಮ್ ಹ್ಮ್ ಹ್ಮ್
ನಮಗೆ ಸೀಡ್ ಫ್ರೀ ಬೇಕಂದರೆ ಸೀಡ್ ಫ್ರೀ ತೊಗೋಬೋದು.
ಹ್ಞೂ
ಅವರೇ ಹತ್ರನೇ ನರ್ಸರಿ ತೊಗೋಬೇಕಂದ್ರೆ
ಹಾಂ ಹಾಂ ಅವರೇ ಸಸಿ ಮಾಡಿಕೊಟ್ರ ಹಾಂ
ಕೊಟ್ಟರೆ ಐದು ಸಾವಿರ ತಗೊತಾರೆ ಒಂದು ಎಕರೆಗೆ.
ಒಂದು ಎಕರೆಗೆ. ಹ್ಞೂ
ನಮ್ಮ ಹತ್ರ ರೇಟ್ ಬಂದ್ಬಿಟ್ಟು ಅವರೇಜು ಕ್ವಾಲಿಟಿ ಮೇಲೆ ತಗೊತಾರೆ.
ಹ್ಞೂ ಕ್ವಾಲಿಟಿ ಅಂದ್ರೆ ಹೆಂಗೆ ಅಜ್ಜ?
ಕ್ವಾಲಿಟಿ ಇದು ಕಲರ್ ಬರುತ್ತೆ.
ಹಾಂ ಹಾಂ
ಈ ಇದು ಇದಿದೆಲ್ಲ ಈ ಎಲೆ ಕಲರ್ ಇದ್ದರೆ ಈ ಬ್ಲಾಕ್ ಆಗಬಾರ್ದು.
ಹ್ಞೂ ಅಜ್ಜ. ಹಾಂ ಬ್ಲಾಕ್ ಆಗ್ಬಾರ್ದು ಅಜ್ಜ.
ಬ್ಲಾಕ್ ಆಗಬಾರ್ದು ಅಂದರೆ ಮಳೆಗೆ ನಾವು ತೋರಿಸ್ತೇನೆ, ಸರಿಯಾದ ಅವ್ರ ಕಂಪ್ನಿಯವ್ರು ಏನು ಹೇಳ್ತಾರೋ ಅವರು ಹೇಳಿದ ಸಮಯಕ್ಕೆ ನಾವು ಸರಿಯಾಗಿ ಕಟಾವು ಮಾಡಿ ಈ ನೇತಾಕ್ಬೇಕು.
ಹ್ಞೂ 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 ನೇತು ಹಾಕ್ಬೇಕು.
ಹೌದು, ಈ ಈ ಕಡೆ ಒಂದು ಈ ಕಡೆ ಒಂದು ಸ್ಟ್ಯಾಂಡ್ ಹಾಕ್ಬಿಟ್ಟು ಗೂಟ ಗೂಡ ಗೂಡ ಹೋಗ್ಬಿಟ್ಟು ಸ್ಟ್ಯಾಂಡ್ ಹಾಕ್ಬೇಕು.
ಯಾವ ಥರ ನೇತು ಅಂದ್ರೆ ಅಜ್ಜ? ಹಾಂ ಸ್ಟ್ಯಾಂಡ್ ಅಜ್ಜ. ಹಾಂ ಹಾಂ ಅಜ್ಜ.
ಸ್ಟ್ಯಾಂಡ್ ಹಾಕ್ಬಿಟ್ಟು ಅದಕ್ಕೆ ಅವ್ರು ಸೂಜಿ ದಾರ ಅವರೇ ಕಂಪ್ನಿಯೇ ಕೊಡ್ತಾರೆ.
ಹಾಂ ಹಾಂ
ಅದನ್ನು ಈ ಎಲೆನ ಹರಿದ್ಬಿಟ್ಟು ಆ ಎಲೆಗೆ ಸೂಜಿ ದಾರ ಪಣಿಸ್ಬಿಟ್ಟು ಈ ಯುಗಾದಿ ಹಬ್ಬದಲ್ಲಿ ಮೋ ಮಾವಿನ ತೋರಣ ನೇತಾಕ್ತಾರಲ್ಲ, ಆ ಥರ ನೇತಾಕ್ಬೇಕಣ್ಣ.
ಹಾಂ ಹಾಂ ಮಾವಿನ ತರೋಣ. ಹಾಂ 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 ಎಷ್ಟು ಆ ಥರ ಹೊಲ ತುಂಬ ಮಾಡ್ಬೇಕು?
ಒಂದು ಬೇಸಿಗೆ ಟೈಮಲ್ಲಿ ಇದು ಬೆಳೆ ಒಂದು ಹತ್ತು ದಿವಸ ನೇತಾಕ್ಬೇಕಣ್ಣ.
ಹ್ಞೂ ಹ್ಞೂ ಅಂದ್ರೆ ಊರಲ್ಲೇ ಮಾಡ್ಬೇಕಾ?
ಓ ಮಾಮೂಲು ಮಾಮೂಲು ಮ- ಎಲ್ಲಿ ಜಾಗ ಫ್ರೀ ಆಗಿರುತ್ತೋ ತೋಟದಾಗ ಮಾಡ್ಬೋದು, ಆ ಹೊಲದಲ್ಲೇ ಬೇಕಾದ್ರೂ ಮಾಡ್ಕೋಬೋದು, ಅಥವಾ ಎಲ್ಲಿ ನೆರಳು ಬೇಕೇ ಇಲ್ಲ.
ನಮ್ಮ ತೋಟದಾಗ ಮಾಡ್ಬೋದು. ನೆರಳೇನು ಬೇಕಾಗಿಲ್ಲ ಅಜ್ಜ. ಹಾಂ ಹಾಂ
ನಮ್ಮ ಮನೆ ಪಕ್ಕ ಜಾಗ ಫ್ರೀ ಆಗಿದ್ರೆ ಅಲ್ಲಿ ಬೇಕಾದ್ರೂ ಮಾಡ್ಕೋಬೋದು.
ಹಾಂ ಹ್ಞೂ
ಅದು ನೇತಾಕ್ಬೇಕು. ಆಮೇಲೆ ಒಂದು ಹತ್ತು ದಿವಸ ಬಿಟ್ಬಿಟ್ಟು ಬಾಕ್ಸ್ ಕೊಡ್ತಾರೆ ಕಂಪ್ನಿಯವರೇ.
ಹ್ಞೂ ಹ್ಞೂ ಹ್ಞೂ
ಆ ಬಾಕ್ಸ್ಗೆ ಪ್ಯಾಕ್ ಮಾಡ್ಬೇಕು ನಾವು.
ನಾವೇ ಪ್ಯಾಕ್ ಮಾಡ್ಬೇಕು ಅಜ್ಜ.
ಹೌದೌದು, ನಾವೇ ಪ್ಯಾಕ್ ಮಾಡ್ಬೇಕು.
ಹ್ಞೂ ಹ್ಞೂ
ಆ ಬಾಕ್ಸನ್ನು ಪ್ಯಾಕ್ ಮಾಡಾದ್ಮೇಲೆ ಅವರು ಒಂದು ಹತ್ರ ಗೋಡನ್ ಮಾಡಿರ್ತಾರೆ ಸರೌಂಡು ಆಜು ಬಾಜಲ್ಲಿ.
ಹ್ಞೂ ಹ್ಞೂ
ಆ ಗೋಡನ್ನೇ ನಾವು ಕೊಡಬೇಕು, ಶಿಫ್ಟ್ ಮಾಡಬೇಕು.
ನಾವು ಶಿಫ್ಟ್ ಮಾಡಕ್ಕೆ.
ಆ ಶಿಫ್ಟ್ ಮಾಡೋದಕ್ಕೆ ಒಂದು ಕೆ ಜಿಗೆ ನಾಲ್ಕು ರೂಪಾಯಿ ಟ್ರಾನ್ಸ್ಪೋರ್ಟಿಂಗ್ ಕೊಡ್ತಾರೆ ಅವರು.
ಹ್ಞೂ ನಾವು ಕಳ್ಸಕ್ ಹೋದ್ರೂ ಒಂದು ಕೆ ಜಿ ನಾಲ್ಕು ರೂಪಾಯಿದಂಗೆ ಕೊಡ್ತಾರೆ.
ಒಂದು ಕೆ ಜಿಗೆ ನಾಲ್ಕು ರೂಪಾಯಿ ಟ್ರಾನ್ಸ್ಪೋರ್ಟಿಂಗ್ ಖರ್ಚು ಕೊಡ್ತಾರೆ ಅವರು.
ಹ್ಞೂ ಹ್ಞೂ
ಇಷ್ಟೆಲ್ಲ ಇದೆ. ಇದರಲ್ಲಿ ನಾವು ಏನು ಹತ್ತು ಪೈಸೆ ಹಾಕ್ತೀವೋ ಹದಿನೈದು ಪೈಸೆ ಲಾಭ ಇದೆ.
ಹ್ಞೂ
ಒಂದು ರೂಪಾಯಿ ಕ ಖರ್ಚು ಹಾಕಿದರೆ ಒಂದು ರೂಪಾಯಿ ಲಾಭ ಇದೆ.
ಅಂದ್ರೆ ಹ್ಞೂ ಅಜ್ಜ. ಅಂದ್ರೆ ನಾವು ಒಂದು ಲಕ್ಷ ಖರ್ಚು ಮಾಡಿದ್ರೆ ಎರಡು ಲಕ್ಷ ಲಾಭ ಐತಿ.
ಎರಡು ಲಕ್ಷ ಲಾಭ. ಹೌದು ಹೌದು, ಒಂದಕ್ಕೊಂದು ಲಾಭ ಇದೆ ಇದರಲ್ಲಿ, ಚೆನ್ನಾಗಿದೆ.
ಹ್ಞೂ ಹ್ಞೂ
ಆಮೇಲೆ ಭಾಳ ಆಮೇಲೆ ನೆಕ್ಸ್ಟ್ ಇಯರ್ ಬೇರೆ ಬೆಳೆ ಹಾಕೋದಕ್ಕೆ ಇದೊಂಥರ ಹಸುವಿನ ಗೊಬ್ಬರ ಹಾಕ್ದಂಗೆ, ಸಗಣಿ ಗೊಬ್ಬರ ಅಂತಾರಲ್ಲ, ಸಗಣಿ ಗೊಬ್ಬರ ಇದ್ದಂಗೆ, ಸಾವಯವ ಗೊಬ್ಬರ ಹಾಕ್ದಂಗೆ ನೆಕ್ಸ್ಟ್ ಬೆಳೆಗೂ ಭಾಳ ಚೆನ್ನಾಗಿ ಬರುತ್ತೆ, ಒಳ್ಳೆ ಬೆಳೆ ಬರುತ್ತೆ.
ಹ್ಞೂ ಅಜ್ಜ. ಓ ಹ್ಞೂ ಸಾವಯವ ಗೊಬ್ಬರ ಹಾಕಿರ್ತಿಲ್ಲ ಅಜ್ಜ. ಹ್ಞೂ ಒಳ್ಳೆ ಬೆಳೆ ಬರುತ್ತೆ.
ಗೊಬ್ಬರ ಹಾಕಂತ ಕೆಲಸ ಇಲ್ಲ.
ಹ್ಞೂ
ಆಮೇಲೆ ಇದು ಖರ್ಚು ಭಾಳ ಕಮ್ಮಿ.
ಹ್ಞೂ ಹ್ಞೂ ಅಜ್ಜ.
ಒಂದು ಎಕರೆ ಒಂದೇ ಚೀಲ ಗೊಬ್ಬರ. ನೀರು ಭಾಳ ಅಂದ್ರೆ ಭಾಳ ಕಮ್ಮಿ.
ಎಷ್ಟು ಕಟ್ಬೇಕು?
ಒಂದು ಎಕರೆಗೆ ಏನು ನಾವು ಸ್ಟಾರ್ಟ್ ನಾಟಿ ಮಾಡ್ಬೇಕಾದ್ರೆ ಒಂದು ಟೈಮ್ ಬಿಟ್ಟಿರ್ತೀವಲ್ಲ, ಅದಾದ್ಮೇಲೆ ಎರಡು ಟೈಮ್ ಬಿಟ್ಬಿಟ್ರೆ ಆಯ್ತು, ಕ್ಲೋಸ್.
ಹ್ಞೂ ಅಂದ್ರೆ ನಾಟಿ ಮಾಡಿದಾಗ ಒಮ್ಮೆ ಬಿಟ್ಟು ಇನ್ನೊಮ್ಮೆ ಬಿಟ್ಟು ಬಿಟ್ರೆ ಸಾಕು.
ಬಿಟ್ಟು ಸಾಕು, ಕ್ಲೋಸ್. ಕಪ್ಪು ಭೂಮಿಗಾದರೆ ಎರಡರಿಂದ ಮೂರು ಟೈಮು, ಕೆಂಪು ಭೂಮಿಗಾದ್ರೆ ಮೂರರಿಂದ ನಾಲ್ಕು ಟೈಮ್
ಅಂದ್ರೆ ಕೆಂಪು ಭೂಮಿಗೆ ಸ್ವಲ್ಪ ಜಾಸ್ತಿ ಆಗ, ಹ್ಞೂ ಕಪ್ಪು ಭೂಮಿಗೆ ಆದ್ರೆ ಕಡಿಮೆ ನೀರು.
ಜಾಸ್ತಿ ಆಗುತ್ತೆ, ಸ್ವಲ್ಪ ಕಮ್ಮಿ ಆಗುತ್ತೆ.
ಹ್ಞೂ ನೀರು ಕಡಿಮೆ ಆಯ್ತು ಅಜ್ಜ, ಗೊಬ್ಬರ ಕಡಿಮೆ ಆಯ್ತು.
ಕಪ್ಪು ಏನಿಲ್ಲ ಇದಕ್ಕೆ.
ಹ್ಮ್ ರೋಗ ಅಜ್ಜ?
ನೀರು ಎಷ್ಟು ಕಮ್ಮಿ ಬಿಡ್ತೀವೋ ರೋಗ ಏನಿಲ್ಲ ಇದಕ್ಕೆ, ರೋಗ ಇಲ್ಲ ಇಲ್ಲ.
ರೋಗ ಇಲ್ಲ ಇಲ್ಲ ಓ
ಒಂದು ಟೈಮ್ ಮಾತ್ರ ಈ ಕಪ್ಪು ಸೀಡಿ ಅಂತ ಬೀಳುತ್ತೆ, ಅದಕ್ಕೆ ಕಂಪ್ನಿಯವರು ನಮ್ಗೆ ಇದನ್ನು ಕೊಡ್ತಾರೆ, ಕಿಂಡಾಕ್ಸ್ ಕಾನ್ಫಿಡರ್ ಅಂತಂದು ಹೇಳಿ ಒಂದು ಸ್ಪ್ರೇಯರ್ ಕೊಡ್ತಾರೆ.
ಹ್ಮ್ ಹ್ಞೂ ಅಜ್ಜ.
ಅದನ್ನು ಸಾಯಂಕಾಲ ಟೈಮಲ್ಲಿ ಸ್ಪ್ರೇ ಮಾಡ್ಬೇಕು.
ಸಾಯಂಕಾಲ ಅಜ್ಜ?
ಸಾಯಂಕಾಲ ಅಂದರೆ ಅದು ಸಾಯಂಕಾಲ ಟೈಮಲ್ಲಿ ಯಾಕೆ ಮಾಡ್ಬೇಕಂದ್ರೆ ಸಾಯಂಕಾಲ ಟೈಮ್ ಹುಳ ಬರುತ್ತೆ ಹೊರಗಡೆ.
ಯಾಕೆ ಅಜ್ಜ ಸಾಯಂಕಾಲ? ಹ್ಮ್
ಇದು ಸ್ಟಾರ್ಟಿಂಗು ಎರಡು ತಿಂಗಳ ಒಳಗಡೆ ಕಟಾವು ಮಾಡೋಕ್ಕಿಂತ ಮುಂಚೆ ಒಂದು ತಿಂಗಳವರೆಗೆ ಇದು ಎಲೆ ಸಪ್ಪೆ ಇರುತ್ತೆ, ವಿಷ ಇರಲ್ಲ, ಇದು ಸಪ್ಪೆ ಇರುತ್ತೆ.
ಹ್ಮ್ ಓ ಸೊಪ್ಪಿರುತ್ತೆ ಅಜ್ಜ. ಹ್ಮ್
ಅಂದರೆ ಈ ಕ್ರಿಮಿ ಕೀಟಗಳಿಗೆ ತಿನ್ನೋದಕ್ಕೆ ಒಂಥರ ಸ್ವೀಟ್ ಆಗಿರುತ್ತೆ ಅದು.
ಹ್ಮ್ ಓ
ಹಾಗಾಗಿ ಅವ ಬಿದ್ದರೆ ಬೀಳ್ತಕ್ಕಂಥ ಚಾನ್ಸಸ್ ಇದೆ.
ಯಾವಾಗ ಬೀಳ್ಬೋದಜ್ಜ?
ಒಂದು ತಿಂಗಳು ಒಳಗಡೆ ಒಳಗಡೆ ಬರಲ್ಲ.
ಒಳಗಡೆ ಒಂದ್ ತಿಂಗಳ ನಂತರ ಬರಲ್ಲ. ಓ
ಆವಾಗ ಕಂಪ್ನಿಯವರು ನಮಗೆ ಇದನ್ನು ಕೊಟ್ಟಿರ್ತಾರೆ, ಯಾವುದನ್ನ ಮೆಡಿಸಿನ್ ಕೊಟ್ಟಿರ್ತಾರೆ.
ಮೆಡಿಸಿನ್.
ಆ ಮೆಡಿಸಿನನ್ನು ಸಾಯಂಕಾಲ ಸ್ಪ್ರೇ ಮಾಡ್ಬೇಕು ನಾವು.
ಹ್ಮ್
ಆ ಒನ್ ಟೈಮ್ ಸ್ಪ್ರೇ ಮಾಡಿಬಿಟ್ರೆ ಕ್ಲೋಸ್, ಮತ್ತೆ ಇನ್ನೇನಿರಲ್ಲ.
ಹ್ಮ್
ನೀರು ಜಾಸ್ತಿ ಬಿಡಬಾರ್ದು. ನೀರು ಜಾಸ್ತಿ ಬಿಟ್ಟರೆ ಇಳುವರಿ ಕಮ್ಮಿ ಆಗುತ್ತೆ,
ನೀರ್ ಜಾಸ್ತಿ ಬಿಟ್ರೆ ಇಳುವರಿ ಕಡಿಮೆ.
ಇಳುವರಿ ಕಡಿಮೆ ಆಗುತ್ತೆ,
ಅಂದ್ರೆ ನಾವು ಬೆಳೆಸ್ಬೇಕಂತ ನೀರ್ ಕಟ್ಟಕ್ ಹೋದ್ರೆ ಇಳುವರಿ ಕಡಿಮೆ.
ಇಳುವರಿ ಕಮ್ಮಿ ಆಗುತ್ತೆ, ಎಲೆ ಕ್ವಾಲಿಟಿ ಕಮ್ಮಿ ಬರುತ್ತೆ, ತೆಳಪು ಬರುತ್ತೆ. ಅವರ ಕಂಪ್ನಿಯವರು
ಕ್ವಾಲಿಟಿ ಹೆಂಗ ಗುಣಮಟ್ಟ ನೋಡ್ಬೋದು ಅಜ್ಜ?
ಹೆಂಗೆ ಗುಣಮಟ್ಟ ನೋಡ್ಬೇಕಂದ್ರೆ ಅವರು ನಮಗೆ ಕಂಪ್ನಿಯವರು ಪ್ರತಿ ವಾರ ವಿಸಿಟ್ ಕೊಡ್ತಾರೆ ನಮ್ಮ ಲ್ಯಾಂಡಿಗೆ.
ಹ್ಞೂ ಅಜ್ಜ. ಹ್ಞೂ
ಅವ್ರು ಹೇಳೋಗ್ತಾರೆ, ಈಗ ನೀರು ಸಾಕು ಬಿಡಬೇಡಿ, ಇದರಲ್ಲಿ ಗೊಬ್ಬರ ಜಾಸ್ತಿ ಹಾಕಬೇಡಿ, ನೀವು ನೀರು ಹಾಕ ಜಾಸ್ತಿ ಹಾಸೋದ್ರಿಂದ ಎಲೆ ತೆಳುಪು ಬರುತ್ತೆ, ನೀರು ಕಮ್ಮಿ ಬಿಡೋದ್ರಿಂದ ಎಲೆ ದಪ್ಪ ಬರುತ್ತೆ, ಎಲೆ ದಪ್ಪ ಬರೋದ್ರಿಂದ ತೂಕ ಜಾಸ್ತಿ ಬರುತ್ತೆ.
ಹಾಂ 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 ಹೋ ಹಾಂ
ಇದರಲ್ಲಿ ಜಾಸ್ತಿ ಕೆಲಸ ಏನಂದ್ರೆ ಅರಗಬೇಕು. ಒಂದು ಎರಡರಿಂದ ಮೂರು ಗಳೆ ತಗೊಂಡ್ಬಿಟ್ಟು ಒಂದು ಎರಡರಿಂದ ಮೂರು ಟೈಮ್ ಅರಗ ಅರಗಬೇಕು.
ಜಾಸ್ತಿ ಅರಗಬೇಕ್ರಿ, ಉಳುಮೆ ಮಾಡ್ಬೇಕಂದಂಗ.
ಅರಗೋದ್ರಿಂದ ಇದು ಚೆನ್ನಾಗಿ ಬರುತ್ತೆ ತಂಬಾಕು.
ಹಾಂ
ಆಮೇಲೆ ಇದು
ಅಜ್ಜ ಈ ಹೂ ಬಂದೈತಿ.
ಹಾಂ ಇದು ಹೂ ಇದರಲ್ಲಿ ಮೇನ್ ಇನ್ನೊಂದಂದ್ರೆ ಕಸಿ ಮುರಿಯಂಗಿಲ್ಲ, ಕಸಿ ಮುರಿಯಂಗಿಲ್ಲ.
ಹಾಂ
ಇದರಲ್ಲಿ ಟೂ ಇನ್ ಒನ್ ಲಾಭ. ಈ ಹೂವು ಇದೆಯಲ್ಲ, ಈ ಹೂವು ಬೀಜ ಆಗುತ್ತೆ, ಬೀಜ ಆಗುತ್ತೆ.
ಹ್ಞೂ ಅಜ್ಜ. ಬೀಜ ಆಗುತ್ತೆ. ಹ್ಮ್
ಬೀಜನೂ ಕಂಪ್ನಿಯವರು ದುಡ್ಡು ತಗೊಂತಾರೆ,
ಇದರ ಬೀಜನ ದುಡ್ಡು ನೇರ್ ದುಡ್ಡು ತಂದ ಅಂದ್ರೆ ಸಿಗರೇಟ್ ತಂಬಾಕ್ನಾಗ ಇರೋಂಥದ್ದು ಅಷ್ಟೇ ಅಜ್ಜ.
ದುಡ್ಡು ತಗೋ ತಗೊಂತಾರೆ. ಹೌದು ರೀ. ಇದು ಅವ್ರದ್ದೇ ಆದಂಥ ಸಿಗರೇಟ್ ಕಂಪ್ನಿ ಇದೆ, V S T Walzer Sultan tobacco ಅಂತಂದೇಳಿ ಅವ್ರದ್ದೇ ಬ್ರ್ಯಾಂಡ್ ಇದೆ.
ಹ್ಮ್ ಇದು ಯಾವ ತರ ತಗೊಂತ? ಹ್ಮ್ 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 ಹ್ಮ್
ಯಾವುದು ಚಾರ್ಮಿನಾರ್ ಅಂತ ಓಲ್ಡ್ ಸಿಗರೇಟು. ಈಗ ನಮ್ಮ ಕರ್ನಾಟಕದಲ್ಲಿ ಟೋಟಲ್ ಅಂತ ಇದೆಯಲ್ಲ, ಆ ಟೋಟಲ್ ಬ್ರ್ಯಾಂಡ್ ಇವ್ರದ್ದೇ ಇದು, ಇವ್ರದ್ದೇ ಇವ್ರದ್ದೇ.
ಹ್ಮ್ ಇವ್ರದೇ ಅಜ್ಜ. ಹ್ಮ್
ಇವರು ನಮಗೆ ಪ್ರತಿ ಟೈಮ್ ಬಂದು ಮಾಹಿತಿ ಕೊಟ್ಟು ಹೋಗ್ತಾರೆ.
ಹ್ಮ್
ಅಥವಾ ಅವ್ರು ಬರೋದಕ್ಕಿಂತ ಮುಂಚೆ ನಮಗೇನಾದರೂ ಮಾಹಿತಿ ಬೇಕಾದರೆ ಅವರು ಸೂಪರ್ವೈಸರ್ ನಂಬರ್ ಕೊಟ್ಟಿರ್ತಾರೆ, ಮ್ಯಾನೇಜರ್ ನಂಬರ್ ಕೊಟ್ಟಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ಅವ್ರಿಗೆ ಫೋನ್ ಮಾಡಿ ಹೇಳಿದ್ರೆ ಇಮಿಡಿಯೇಟ್ಲಿ ನಮಗೆ ಸ್ಪಾಟಿಗೆ ಬರ್ತಾರೆ.
ಹ್ಮ್
ಸ್ಪಾಟಿಗೆ ಬಂದು ಎಲ್ಲ ಮಾಹಿತಿನ ಹೇಳ್ಬಿಟ್ಟು ನಮಗೆ ಫ್ರೀ ಮಾಡಿಬಿಟ್ಟು ಹೋಗ್ತಾರೆ.
ಇಜ್ಜ ಈ ಎಲಿ ತಂಬಾಕ ಹೆಂಗ್ ಕ್ವಿಂಟಲ್ ತಗೊಂತಾರ?
ಮಿನಿಮಮ್ ಅಂದ್ರೆ ಹದಿನೆಂಟರಿಂದ ಇಪ್ಪತ್ತು ಸಾವಿರ ರೂಪಾಯಿ ಒಂದು ಕ್ವಿಂಟಲ್.
ಹದಿನೆಂಟರಿಂದ ಇಪ್ಪತ್ತು ಸಾವಿರ.
ಇಪ್ಪತ್ತು ಸಾವಿರ, ಇಪ್ಪತ್ತು ಸಾವಿರಕ್ಕಿಂತ ರೇಟ್ ಜಾಸ್ತಿ ಇದೆ, ಇಪ್ಪತ್ತೆರಡು ಜಾಸ್ತಿ ಇದೆ, ಇಪ್ಪತ್ತೆರಡು ಇಪ್ಪತ್ತ್ಮೂರು ಇಪ್ಪತ್ತೆರಡು ಇಪ್ಪತ್ತ್ಮೂರು ಸಾವಿರದವರೆಗೂ ರೇಟ್ ಇದೆ.
ಇಪ್ಪತ್ತು ಸಾವಿರಕ್ಕಿಂತ ಜಾಸ್ತಿನೇ ಐತೆ. ಹ್ಮ್ ಹ್ಮ್ ಹ್ಮ್
ಬಟ್ ಕ್ವಾಲಿಟಿ ಇರಬೇಕು. ಅವರೇಜ್ ಹದಿನೆಂಟರಿಂದ ಇಪ್ಪತ್ತು ಸಾವಿರ ರೂಪಾಯಿ ಅವರೇಜ್ ರೇಟ್ ಇದೆ, ಅವರೇಜ್ ರೇಟ್ ಇದೆ.
ಅವರೇಜ್ ರೇಟ್. ಹ್ಮ್
ಇಪ್ಪತ್ತರ ಮೇಲೆ ಇಪ್ಪತ್ತೊಂದು ಇಪ್ಪತ್ತೆರಡು ಇಪ್ಪತ್ತ್ಮೂರು ಸಾವಿರ ತನಕ ರೇಟ್ ಇದೆ.
ಹ್ಮ್ ಓ ಕ್ವಾಲಿಟಿ ಕೊಡೋದು ಕಡಿಮೆ ಅಂದ್ರೆ ಇಪ್ಪತ್ತು ಸಾವಿರ ಸಿಕ್ಕರೆ ಐದೇ ಕ್ವಿಂಟಲ್ ಬಂದ್ರೆ ಒಂದ್ ಲಕ್ಷ ರೂಪಾಯಿ ಆತಲ್ಲ ಅಜ್ಜ.
ಬಟ್ ಕ್ವಾಲಿಟಿ ಕೊಡ್ಬೇಕು ಅವರಿಗೆ, ಕ್ವಾಲಿಟಿ ಕೊಡ್ಬೇಕು. ಐದೇ ಕ್ವಿಂಟಲ್ ಸಾಕು, ಒಂದು ಲಕ್ಷ, ಒಂದು ಮೂವತ್ತರಿಂದ ನಲ್ವತ್ತು ಸಾವಿರ ಖರ್ಚು ಮಾಡ್ಬೋದು.
ಹ್ಮ್ ನಾವು ಖರ್ಚು ಮಾಡಿದ್ದು ಎಷ್ಟಾಗ್ಬೋದು ಅಜ್ಜ? ಮೂವತ್ತರಿಂದ ಡಬಲ್ ಉಳಿತಾಯ ಸಿಕ್ಕಾಗೈತೆ ನೀವು ಹೇಳ್ದಂಗೆ.
ಡಬಲ್ ಉಳಿತಾಯ. ನಾವು ಹೇಳ್ತೀವಲ್ಲ, ನಾವೇನು ಖರ್ಚು ಮಾಡ್ತೀವೋ ಆ ಖರ್ಚಿಗಿಂತ ಅದು ಆದಾಯ ಜಾಸ್ತಿ ಇದೆ.
ಹ್ಮ್ ಹೆಜ್ಜೆ ಮತ್ತೆ ಈ ಹೂವು ಬಂದಾಗ ಇದರಲ್ಲಿ ಬೀಜನ ಬರ್ತದೆ, ಅದನ್ನ ಹೆಂಗ್ ಮಾರಾಟ ಅಥವಾ?
ಅದನ್ನು ಮಾರಾಟ ಅಂದ್ರೆ ಮಿನಿಮಮ್ ಒಂದು ನಲವತ್ತರಿಂದ ಐವತ್ತು ಸಾವಿರ ರೂಪಾಯಿ, ನಲವತ್ತರಿಂದ ಐವತ್ತು ರೂಪಾಯಿ ಒಂದು ಕೆ ಜಿ,
ನಲ್ವತ್ತರಿಂದ ಐವತ್ತು ರೂಪಾಯಿ
ಒಂದು ಕೆ ಜಿ ಅಂದರೆ ಒಂದು ಎಕರೆಗೆ ಮಿನಿಮಮ್ ಒಂದು ಎರಡರಿಂದ ಮೂರು ಕ್ವಿಂಟಲ್ ಬರುತ್ತೆ.
ಓ, ಎಷ್ಟಾಗತ್ತೆ ಅಜ್ಜ ಅದ?
ಅದು ಒಂದು ಕ್ವಿಂಟಲ್ಗೆ ಐದು ಸಾವಿರ ರೂಪಾಯಿ ಅಂದರೆ ಮೂರು ಕ್ವಿಂಟಲ್ ಹದಿನೈದು ಸಾವಿರ ರೂಪಾಯಿ ದುಡ್ಡು ಆಗುತ್ತೆ.
ಮ್ಯಾಗಳ ಖರ್ಚು ತೆಗೆದ ಬಿಡ್ತಾರ ಅಜ್ಜ?
ತೆಗೆದ್ಬಿಡುತ್ತೆ. ಯಾವುದಾದ್ರು ಒಂದು ಲೇಬರ್ ಖರ್ಚು ಅಥವಾ ಗಳ್ಯದ ಖರ್ಚು ತಗೊಬಿಡುತ್ತೆ ತಗೊಬಿಡುತ್ತೆ.
ಹಾಂ ಹಾಂ ಹಾಂ
ಇಲ್ಲ, ಭಾಳ ಚೆನ್ನಾಗಿದೆ.
ಹಾಂ
ರೈತರಿಗೆ ಎರಡನೇ ಬೆಳೆಗೆ ಅತೀ ಕಡಿಮೆ ಅವಧಿಯಲ್ಲಿ ಅತ್ಯಧಿಕ ಇಳುವರಿ ತೆಗೆದು ಅತ್ಯಧಿಕ ಲಾಭ ತಗತಕ್ಕ ತಗೊಳ್ತಕ್ಕಂಥ ಬೆಳೆ ಅಂದರೆ ತಂಬಾಕು.
ಹಾಂ ಹ್ಞೂ ತಂಬಾಕು ಅಜ್ಜ, ಇದು ನಮ್ಮ ರಾಜ್ಯದಲ್ಲಿ ಎಲ್ಲಾ ಕಡೆ ಬೆಳಿಬೋದ?
ಬೆಳಿಬೋದು ಯಾವುದೇ ಭೂಮಿಗೂ.
ಹ್ಮ್ ಕಪ್ಪಾಲಿ ಕೆಂಪಾಲಿ.
ಹೌದು, ಕೆಂಪು ಭೂಮಿಗೆ ಇಳುವರಿ ಜಾಸ್ತಿ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ನಾವೇನು ಐದು ಆರು ಕ್ವಿಂಟಲ್ ಅಂತ ಹೇಳ್ತೀವಲ್ಲ, ಅದಕ್ಕಿಂತ ಒಂದು ಕ್ವಿಂಟಲ್ ಎರಡು ಕ್ವಿಂಟಲ್ ಜಾಸ್ತಿ ಬರುತ್ತೆ.
ನಾ ಕೆಂಪು ಭೂಮಿಗೆ ಜಾಸ್ತಿ ಬರುತ್ತೆ.
ಹೌದೌದು, ಕಪ್ಪು ಭೂಮಿಗೆ ಒಂದು ಕ್ವಿಂಟಲ್ ಕಮ್ಮಿ ಬರುತ್ತೆ.
ಹ್ಮ್
ಅದು ನೀರು ಜಾಸ್ತಿ ಹಿಡಿಯುತ್ತೆ ಭೂಮಿ.
ಹ್ಮ್
ನೀರು ಭೂಮಿ ಜಾಸ್ತಿ ಹಿಡಿದಾಗ ಏನಾಗುತ್ತೆ, ಸ್ವಲ್ಪ ಬೆಳವಣಿಗೆ ಕಮ್ಮಿ ಬರುತ್ತೆ. ಹಂಗಾಗಿ ನೀರು ಕಪ್ಪು ಭೂಮಿ ಕ ಎರಡು ನೀರು ಬಿಡ್ರಿ ಸಾಕು, ಎರಡರಿಂದ ಮೂರು ನೀರು ಸಾಕು ಬಿಡಬೇಡಿ ಅಂತ ಹೇಳ್ತೀವಿ.
ಹ್ಮ್ ಸರ್, ಈಗ ಅಜ್ಜ ನಾನೇನ ಅಂದ್ರ ಈಗ ನಮ್ಮ ಬೇರೆ ರೈತರು ನಮ್ಮ ಚಾನಲ್ ನೋಡಿ ನಾವು ಹಚ್ಬೇಕು, ನಮಗೂ ಮಾಹಿತಿ ಕೊಡ್ರಿ ಅಂತ ಕೇಳಿದ್ರ ನಾವು ಯಾರನ್ನಾದ್ರೂ ನಿಮ್ಮ ಸಣ್ಣ ಸಂಪರ್ಕ ಮಾಡ
ಹೌದು, ನಮ್ಮನ್ನು ಸಂಪರ್ಕ ಕೊಡಿ. ನಮ್ಮ ಫೋನ್ ನಂಬರ್ ಹೇಳ್ತೀನಿ, nine six eight six two one two four double one.
ಹೇಳ ಅಜ್ಜ. ಅಜ್ಜ, ನಾನು ಇನ್ನೊಂದಿಷ್ಟು ಮಾಹಿತಿ, ಏ ಯಾಕಂದ್ರೆ ಇಲ್ಲಿಗೆ ನಿಲ್ಲಿಸಬಾರ್ದು. ನಂದು ಏನಂದ್ರ ಇದು ಸಿಗರೇಟ್ ತಂಬಾಕು ಆಯ್ತು ಅಜ್ಜ.
ಹೌದು, ಹೇಳಿ.
ಈಗ ಚುಟ್ಟು ತಂಬಾಕ ಅದನ್ನ ಯಾವ ತರ ಬೆಳಿಬೇಕು ಏನು?
ಚುಟ್ಟು ತಂಬಾಕು ಅದು ಎಲ್ಲ ಕಡೆ ಇಲ್ಲರಿ, ರೇಟು ಭಾಳ ಕಮ್ಮಿ.
ಎಲ್ಲಾ ಕಡೆ ಇಲ್ಲ. ಹಾಂ
ಚುಟ್ಟು ತಂಬಾಕು ಅಲ್ಲಲ್ಲೇ ಲೋಕಲ್ನಲ್ಲೇ ಸ್ವಲ್ಪ ಸ್ವಲ್ಪ ತೊಗೊತಾರೆ, ಅದು ರೇಟು ಭಾಳ ಕಡಿಮೆ.
ಹಾಂ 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 ಹಾಂ
ಅದನ್ನು ಪುಡಿ ಮಾಡಬೇಕು. ಪುಡಿ ಮಾಡಿ ಹಾಕ್ಕೊಟ್ರೆ ಅದರಲ್ಲಿ ಕಸ, ನುಸಿ, ಬಾಜು, ವೇಸ್ಟೇಜು ಎಲ್ಲದನ್ನು ತೆಗಿತಾರೆ.
ಹಾಂ ಹಾಂ ಹಾಂ
ಜೊತೆಗೆ ಹದಿನಾರರಿಂದ ಹದಿನೆಂಟು ಕೆ ಜಿ ಅಂತ ಒಂದು ಮಣ ಬರುತ್ತೆ, ಅದಕ್ಕೆ ಆರುನೂರು ಏಳ್ನೂರು ಎಂಟುನೂರು ಅಂತ ರೇಟ್ ಇರ್ತದೆ.
ಹಾಂ ಹಾಂ
ಈ ತಂಬಾಕಕ್ಕೂ ಆ ಚುಟ್ಟ ತಂಬಾಕಕ್ಕೂ ಭಾಳ ಅಜಗಜಾಂತರ ವ್ಯತ್ಯಾಸ ಇದೆ.
ಓಹೋ, ಹಂಗ ಸಿಗರೇಟ್ ತಂಬಾಕನ ಬೆಸ್ಟ್ ಅಜ್ಜ.
ಸಿಗರೇಟ್ ತಂಬಾಕನ ಹೆಚ್ಚಿಗೆ ಪ್ರಾಮುಖ್ಯತೆ ನಾವು ಕೊಡ್ತೀವಿ.
ಈಗ ಎಲೆ ಎಷ್ಟ ಆಯ್ತು ಅಜ್ಜ?
ಹೌದು ರೀ,
ಈಗ ನೀವು ಹೇಳಿದ್ದು, ಆಮೇಲೆ ಮ್ಯಾಗ ಹೂ ಬಂದ್ಮೇಲೆ ಬೀಜ ಬರ್ತಾ ಅದನ್ನ ಹೇಳಿದ್ರಿ, ಇದು ಕಾಂಡ ಬರ್ತಲ್ಲ ಅಜ್ಜ, ಅದನ್ನ ಏನ್ ಮಾಡ್ಬೇಕು?
ಬೀಜ ಬರುತ್ತೆ. ಹೌದು. ಇಲ್ಲ, ಕಾಂಡ ಏನಿಲ್ಲ, ಕಾಂಡನ ರೂಟೋವೇಟ್ ಹೊಡಿಸ್ಬಿಟ್ರೆ ಭಾಳ ದೊಡ್ಡ ಗೊಬ್ಬರ ಆಗುತ್ತೆ
ಹಾ ಹೋ, ಕಾಂಡ ಏನ ತಗೊಳಲ್ಲ.
ತೊಗೊಳೋದು.
ಹ್ಮ್ ಅಜ್ಜ, ನಂಗೆ ಇದನ್ನ ಈ ಇನ್ನಿಷ್ಟ ಅಂದ್ರೆ ಕೇಳ್ಬೇಕಂದ್ರ ಇದರಲ್ಲಿ ಕತ್ತಿ ಬರಲ್ಲ, ಹಾವು ಬರಲ್ಲ, ಏನು ಬರಲ್ಲ ಅಂತಾರಲ್ಲ.
ಹೌದು, ತಂಬಾಕ ಬೆಳೆದಂಥ ಭೂಮಿಲಿ ಹಾವು ಸಹ ಓಡಾಡಲ್ಲ ಅಂತ ಒಂದು ಹಿರಿಯರು ನಮ್ಮ ಮುತ್ತಾತರ ಸಹನ ಹೇಳ್ತಕ್ಕಂಥ ಬೆಳೆ ಇದು.
ಹ್ಮ್ ಹ್ಮ್ ಓಹೋ, ಹಂಗಂದ್ರ ಇದಕ್ಕೇನ ಪ್ರಾಣಿಗಳ ಕಾಟಿಲ್ಲ, ಏನೇನೇ ಇಲ್ಲ.
ಇಲ್ಲ ಇಲ್ಲ, ಯಾವುದು ಹಸು ಈ ಇದರಲ್ಲಿ ಹಸು ಬಿಟ್ರು ಎಲ್ಲಾದ್ರೂ ಒಂದು ಬಿಟ್ಟದ್ದು ಕಳೆ ತಿನ್ನುತ್ತೆ ವಿನಃ ಯಾವುದ್ರೂ ಇದಕ್ಕೆ ಕಾಟ ಇಲ್ಲ.
ಹ್ಮ್ ಹ್ಮ್ ಓ, ಅಷ್ಟು ಜಾಣಪ್ಪ.
ಪಶು ಪಕ್ಷಿ ಪ್ರಾಣಿಗಳಿಂದ ಯಾವುದೇ ಥರದ ಹಾನಿ ತೊಂದರೆಗಳು ಈ ಬೆಳೆಗಿಲ್ಲ.
ಹ್ಮ್ ಈ ಬೆಳೆಗಿಲ್ಲ, ಹ್ಮ್ ಈ ಬೆಳೆಗಿಲ್ಲ ಸರ್.
ಈ ಬೆಳೆಗೆ
ಹ್ಮ್ ಹಂಗಾಗಿ ಇದು ರೈತರಿಗೆ
ಭಾಳ ಅನುಕೂಲವಾದ ಬೆಳೆ. ಯಾರನ್ನು ಕಾಯಬೇಕು, ಯಾರೋ ಕಿತ್ಕೊಂಡು ಹೋಗ್ತಾರೆ, ಕಿತ್ಕೊಂಡು ಹೋಗ್ಬಿಟ್ಟು ಬಳಸ್ತಾರೆ ಅನ್ನಂಗಿಲ್ಲ, ಏನಿಲ್ಲ.
ಹ್ಮ್ ಹೆಜ್ಜ ಸೀಡ್ ಹಾಕಿಂದೆ ನಿಮ್ಕಾಯಿ ಸೀಡ್ ಕೊಟ್ಬಿಟ್ರ, ಸೀಡ್ ಹಾಕಿಂದೆ ಕಟಾವ್ ಅಂದ್ರೆ ಎಷ್ಟು ದಿವ್ಸ ತಗೊಂತ?
ಹ್ಞೂ ಈ ನಾಟಿ ಮಾಡಿ ಎರಡು ತಿಂಗಳಿಗೆ ಕಟಾವು ಸ್ಟಾರ್ಟ್ ಆಗುತ್ತೆ.
ಕೇವಲ ಎರಡೇ ಎರಡು ತಿಂಗಳಿಗೆ,
ಅಲ್ಲ ಅಜ್ಜ, ಈಗ ನಾಟಿ ಮಾಡಿಂದಾದ್ರೆ ಎರಡು ತಿಂಗಳ, ಬೀಜಲಿದ್ದ ಹಿಡಿದ್ರೆ ಮೂರು ತಿಂಗಳು, ಮೂರು ತಿಂಗಳು ಬೇಕು.
ಎರಡು ತಿಂಗಳು. ಬೀಜದಿಂದ ಮೂರು ತಿಂಗಳು. ಇದು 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 ಬೆಳೆಯ ಅವಧಿ ಇರೋದೇ ಮೂರು ತಿಂಗಳು.
ಹಾಂ ಹಾಂ.
ಈ ಮೂರು ತಿಂಗಳು ಏನಿರಲ್ಲ, ಎಲ್ಲ ಕ್ಲೋಸ್ ಆಗ್ಬಿಡುತ್ತೆ.
ಇಜ್ಜ ಒಂದು ಎಕರೆಗೆ ಸೀಡ್ ಆದ್ರೆ ಎಷ್ಟು ಕೆ ಜಿ ಹಾಕ್ಬೇಕಾಗತ್ತೆ ಆಗ ಅಂದಾಜು?
ಒಂದು ಮೂರು ಕೆ ಜಿ ಮೂರು ಸೆ ಸಸಿ ಅಂದರೆ ಒಂದು ಲಕ್ಷದ ಹತ್ತು ಸಾವಿರದಿಂದ ಒಂದು ಲಕ್ಷದ ಇಪ್ಪತ್ತು ಸಾವಿರದ ತನಕ ಹೋಗುತ್ತೆ ಸಸಿ.
ಸಸಿ ಅಂದ್ರ ಹ್ಮ್ ಸೀಡ್ ಅದು ಹ್ಮ್
ಆದರೆ ಸೀಡ್ ಕಂಪ್ನಿನೇ ಫ್ರೀ ಕೊಡುತ್ತೆ ನಮಗೆ. ಅದು ಒಂದು ಎರಡು ಸೇರಿಂದ ಮೂರು ಸೇರು ಹೋಗ್ಬೋದು ನಾವು ಬೆಳೆಸ್ಕೊಂಡ್ರೆ.
ನಾವು ಬೆಳೆಸ್ಕೊಂಡ್ರೆ ಆರಾಮಾಗಿರುತ್ತೆ. ಹ್ಮ್
ಅದು ಒಂದು ಶೇರ್ ಆದರೆ ಮಸ್ತಾಯ್ತು, ಒಂದು ಕೆ ಜಿ ಆದರೆ.
ಓ ಹ್ಮ್
ಮತ್ತು ಸ್ವಲ್ಪ ಸಾಯೋದು ಚೆನ್ನಾಗಿ ಬರದೇ ಇದ್ದರೆ ಮಾಡಿದ್ರೆ ಅವ್ರು ಒಂದು ಎರಡು ಸೇ ಎರಡು ಕೆ ಜಿ ಕೊಡ್ತಾರೆ.
ಹ್ಮ್ ಇದೆ. ಹ್ಮ್
ಎರಡು ಕೆ ಜಿ ನಾವು ಮಾಡ್ಕೋಬೋದು. ಅದು ನಾವು ಬೆಳೆಸಂಥ ಸಸಿ ಇನ್ನೂ ಉಳೀತು ಅಂದರೆ ಅವರು ಸಹ ಅದನ್ನು ತಗೊಂಡು ಇನ್ನೊಬ್ಬ ರೈತರಿಗೆ ಕೊಡಿಸಿಬಿಟ್ಟು ಆ ದುಡ್ಡು ನಮಗೆ ಕೊಡಿಸ್ತಾರೆ ಅವ್ರು.
ಹ್ಮ್ ಓ ಇದು ನನಗೆ ಇನ್ನೊಂದು ಡೌಟ್ ಬಂತು, ಏನಂದ್ರ ಇದು ಆ, ಸಸಿಗೆ ನೀರ್ ಕಡಿಮೆ, ಗೊಬ್ಬರನ ಹಾಕ್ಬೇಡ್ರಿ ಅಂತೀರಿ, ನೀರ್ ನೀರು ಕಡಿಮೆ ಮಾಡಂತೀರಿ, ಆಮೇಲೆ ರೋಗ ಬರಲ್ಲ ಸ್ಪ್ರೇ ಮಾಡ್ಬೇಡ್ರಿ ಅಂತೀರಿ.
ಹೌದು, ಗೊಬ್ಬರ ಒಂದೇ ಚೀಲ ಒಂದು ಎಕರೆಗೆ. ಹೌದು, ರೋಗ. ಹೌದು,
ಇದು ನಾವು ಯಥೇಚ್ಛ ಗೊಬ್ಬರ ಸುರಿಯುವಂತ ಬಂದೆ.
ಏನಿಲ್ಲ, ಅದು ಏನು ಇನ್ನೊಂದು ಸ್ವಲ್ಪ ಒಂದು ಐವತ್ತು ಕೆ ಜಿ ಇಳುವರಿ ಬರ್ಬೋದು ಅಷ್ಟೇ.
ಓ ಸುರಿ ಆಗತ್ತಿಲ್ಲ ಅಂದಾಗತ್ತ.
ಅಗತ್ಯ ಇಲ್ಲ, ಅದು ಅವಶ್ಯಕತೆ ಇಲ್ಲ. ಇದು ಏನು ಬೆಳಿಬೇಕು ಅದು ಬೆಳೆದೇ ಬೆಳೆಯುತ್ತೆ.
ಹಾಂ
ನಾವೇನಂದ್ರೆ ಸುಮ್ಮನೆ ಯಥೇಚ್ಛ ಖರ್ಚಿಡೋದ್ರಿಂದ ಉಪಯೋಗ ಇಲ್ಲ. ಕಂಪ್ನಿಯವರು ಹೇಳ್ತಾರೆ ನಮಗೆ, ಏನು ಹೇಳ್ತಾರೆ, ಒಂದು ಎಕರೆಗೆ ಒಂದೇ ಚೀಲ ಹಾಕಿ, ಬೇಡ ಅಂದ್ರೆ ಹಬ್ಬ ಬಂದ್ರೆ ಇನ್ನೊಂದು ಚೀಲ ಜಾಸ್ತಿ. ಸ್ಟಾರ್ಟಿಂಗ್ ನಾಟಿ ಮಾಡ್ಬೇಕಾದ್ರೆ ಒಂದು ಬ್ಯಾಗು, ನೆಕ್ಸ್ಟ್ ಆದ್ಮೇಲೆ ಒಂದು ಬ್ಯಾಗ್ ಹಾಕಿದ್ರೆ ಮಸ್ತ್ ಆಯ್ತು.
ಹಾಂ ಹೊರಕ್ಕೆ ಹಾಕ್ಬೋದ ಅಜ್ಜ?
ಏನು
ಮೇಲ್ಭೂಮಿ ಮಳೆ ಆಶ್ರಿತ ಭೂಮಿ ಹಾಕ್ಬೋದಾ? ಯಾಕಂದ್ರೆ ನೀರ್ ಕಡಿಮೆ ಅಂತೀರಲ್ಲ, ಇನ್ನೂ ಬೆಸ್ಟ್.
ಭಾಳ ಬೆಸ್ಟ್ ಅದಕ್ಕೆ. ಹೌದು, ಅದು ಕ್ವಾಲಿಟಿ ಭಾಳ ಚೆನ್ನಾಗಿ ಬರುತ್ತೆ. ಮಳೆ ಆಶ್ರಿತ ಭೂಮಿಗೆ ಭಾಳ ಚೆನ್ನಾಗಿ ಬರುತ್ತೆ.
ಹ್ಮ್
ಅಂದರೆ ಹಿಂಗಾರು ಮಳೆಗೆ ಹಾಕ್ಬೇಕು. ಮುಂಗಾರು ಮಳೆಗೆ ಹಾಕಿದಾಗ ಮುಂಗಾರು ಮಳೆ ಜಾಸ್ತಿ ಆದರೆ ಇದಾಗತ್ತಲ್ಲ, ಕೆಟ್ಟೋಗ್ಬಿಡುತ್ತಲ್ಲ.
ಹೆಜ್ಜೆ ಈಗ ನಾನು ಬಂತು ನೋಡ, ನಾವು ತಲೆಯಾಗ ಇಲ್ಲಿವರೆಗೆ ಹದಿನೈದು ತಲೆಗೆ ಬಂತು. ಇದನ್ನ ಮುಂಗಾರಿಗೆ ಹಾಕ್ಯವಕ್ಕ, ಹಿಂಗಾರಿಗೆ ಹಾಕ್ಯವಕ್ಕ, ಬೇಸಿಗೆ ಹಾಕ ಬೇಸಿಗೆ ಬೇಕು ಅಂದ್ರ ಒಟ್ಟು ಮಳೆ ಆಗಬಾರ್ದು.
ಬೇಸಿಗೆ ಬೆಳೆಯಬೇಕು, ಬೇಸಿಗೆ ಬೆಳೆ ಆಗಬಾರ್ದು.
ಮಳೆ ಆದ್ರೆ ಏನಾಗುತ್ತೆ?
ಮಳೆ ಆದರೆ ಇದರಲ್ಲಿ ಗಮ್ ಇರುತ್ತಲ್ಲ, ಅಂಟು, ಅಂಟೆಲ್ಲ ತೋದೋಗುತ್ತೆ.
ಹಾ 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 ಹ್ಮ್ ಓ
ಅಂಟು ತೋದೋಗೋದ್ರಿಂದ ಇದರ ಕ್ವಾಲಿಟಿ ಏನಿರಲ್ಲ. ಈ ಒಂಥರ ಈ ಸಾಂಬಾರ್ಗೆ ಹಾಕೋ ಸೊಪ್ಪಾಗುತ್ತಲ್ಲ, ಆ ಥರ ಆಗ್ಬಿಡುತ್ತೆ.
ಹ್ಮ್
ಹಂಗಾಗಿ ಇದು ಎರಡನೇ ಬೆಳೆನೇ ಪ್ರಮುಖವಾದ ಬೆಳೆ, ಸೂಕ್ತ ಬೆಳೆ.
ಸೂಕ್ತ.
ಬೇರೆ ರಾಜ್ಯದಲ್ಲೆಲ್ಲ ಪ್ರಮುಖವಾಗಿ ಮೊದಲನೇ ಬೆಳೆನೇ ಬೆಳೀತಾರೆ.
ಹ್ಮ್ ಹ್ಮ್ ಇದು ವಾಣಿಜ್ಯ ಬೆಳೆ ಬಿಡ ನಮ್ಮ ದೇಶದ.
ಅಂದರೆ ಅಲ್ಲೆಲ್ಲ ಮಳೆ ಕಮ್ಮಿ. ಹೌದು ಹೌದು, ವಾಣಿಜ್ಯ ಬೆಳೆನೇ. ಈ ಆಂಧ್ರ, ತಮಿಳುನಾಡು ಆ ಕಡೆ ಎಲ್ಲ ಇದನ್ನು ಮುಂಗಾರಲ್ಲೂ ಸಹ ಬೆಳೀತಾರೆ ಬೆಳೀತಾರೆ.
ಹ್ಮ್ ಹ್ಮ್ ಮುಂಗಾರಲ್ಲೂ ಬೆಳೀತದೆ.
ಅಂದರೆ ಆ ಕಡೆ ನೀರಾವರಿ ಕಮ್ಮಿ, ಮಳೆ ಆಶ್ರಿತ ಕಮ್ಮಿ, ಮಳೆ ಕಮ್ಮಿ, ಭಾಳ ಕಮ್ಮಿ.
ಹ್ಮ್ ಹ್ಮ್
ಹಂಗಾಗಿ ಅಲ್ಲಿ ಪ್ರಮುಖವಾಗಿ ಇದನ್ನು ಎರಡರಿಂದ ಮೂರು ಟೈಮ್ ಬೆಳೀತಾರೆ ಒಂದು ವರ್ಷದಲ್ಲಿ.
ಒಂದು ವರ್ಷದಲ್ಲೇ ರೀ
ಒಂದು ವರ್ಷದಲ್ಲಿ ಎರಡರಿಂದ ಮೂರು ಟೈಮ್ ಅವ್ರು ಕಂಟಿನ್ಯೂ ಬೆಳೀತಾರೆ.
ಅಂದ್ರೆ ಅಜ್ಜ ಪೂರ್ವ ಮುಂಗಾರು, ಮುಂಗಾರು, ಹಿಂಗಾರು ಎಲ್ಲ.
ಈ ಹಿಂಗಾರು, ಬೇಸಿಗೆ ಬೇಸಿಗೆ ಇದಕ್ಕೆ ಅವಧಿ ಅನ್ನೋದಿಲ್ಲ. ನಮ್ಮ ಕರ್ನಾಟಕದಲ್ಲಿ ಏನಂದರೆ ಮಳೆ ಜಾಸ್ತಿ ಆದರೆ ಆವಾಗ ಎಲ್ಲ ಕೆಟ್ಟೋಗ್ಬಿಡುತ್ತೆ ಅಂತಂದೇಳಿ ಇದನ್ನು ಎರಡನೇ ಬೆಳೆಯಾಗಿ ನಾವು ಪ್ರಮುಖ ಬೆಳೆಯಾಗಿ ಆಯ್ಕೆ ಮಾಡ್ಕೊಂಡಿದ್ದೀವಿ ನಮ್ಮ ಕಡೆ ಎಲ್ಲ.
ಹ್ಮ್ ಹ್ಮ್
ಇದು ನಮ್ಮ ಕಡೆ ಎಲ್ಲ ಸುಮಾರು ಎರಡನೇ ಬೆಳೆ. ನೀವು ಯಾವ ಊರಾಗ ಹೋಗಿ ನಮ್ಮ ಕಡೆ ಎಲ್ಲೋ ನೋಡಿದ್ರು ತಂಬಾಕು ಇರುತ್ತೆ.
ಹ್ಮ್ ಹ್ಮ್ ಎಲ್ಲಿ ನೋಡಿದ್ರೆ ತಂಬಾಕಿ ಅದು.
ಎಲ್ಲಿ ನೋಡಿದ್ರು ನಮ್ಮ ಕರ್ನಾಟಕದಲ್ಲಿ ನಮ್ಮ ಭಾಗದಲ್ಲಿ ಕೊಟ್ಟೂರು ಭಾಗದ ಏನಿದೆಯಲ್ಲ, ಕೊಟ್ಟೂರು ಭಾಗದ ಸುತ್ತಮುತ್ತ ಎಲ್ಲ ಹಳ್ಳಿಗಳು, ನಮ್ಮ ತಾಲೂಕು, ನಮ್ಮ ವಿಜಯನಗರ ಡಿಸ್ಟಿಕ್ ಯಾವ ಕಡೆ ಸರೌಂಡಲ್ಲೂ ನೋಡೋಣ ಎರಡನೇ ಬೆಳೆ ಪ್ರಮುಖವಾದ ಬೆಳೆ ತಂಬಾಕು ಅಂತಲೇ ಇರುತ್ತೆ.
ಹ್ಮ್ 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 ಅಂದ್ರೆ ಅಲ್ಲಿ ನಿಮ್ಮದೇ ಒಂದು ನರ್ಸರಿ ಆಗಿಂದನ ಸೀಡ್ ಕೊಡ್ಬೋದು ಅದು.
ಹೌದು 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 ಹೌದು.
ಸಸಿ ಮಾಡ್ಕೊಡ್
ಸಸಿ ಮಾಡಿಕೊಡ್ಬೋದು. ನಾವು ರೈತರು ಸಹ ಸಸಿ ಮಾಡಿ ಕಂಪ್ನಿಯವ್ರಿಗೆ ಕೊಟ್ಟರೆ ಕಂಪ್ನಿಯವ್ರು ತಗೊಂಡು ಅದನ್ನು ಬೇರೆ ರೈತರಿಗೆ ಕೊಟ್ಬಿಟ್ಟು ಆ ಕಾಸ್ಟನ್ನು ನರ್ಸರಿ ಏನು ಮಾಡಿರ್ತಾರಲ್ಲ ಆ ರೈತರಿಗೆ ಕೊಡ್ತಾರೆ ಅವರು.
ಮತ್ತು ಅವ್ರಿಗೆ ಹಾಂ ರೈತ ಕೊಡ್ತಾರ. ಅಂದ್ರೆ ಕಂಪ್ನಿಯಿಂದ ಇಸ್ಕೊಂಡ್ ಬಂದು ಸಸಿ ಮಾಡಿ.
ಆಮೇಲೆ ಹೌದೌದು, ಕಂಪ್ನಿಯಿಂದ ನಮಗೆ ಗೊಬ್ಬರ ಕೊಡ್ತಾರೆ, ಫ್ರೀ ಅಲ್ಲ, ಕಾಸ್ಟ್ಗೆ.
ಹ್ಮ್ ಹ್ಮ್ ಹ್ಮ್
ನಾವೇನು ತಂಬಾಕು ಅವರಿಗೆ ಕೊಡ್ತೀವಲ್ಲ, ಅವಾಗ ಪೇಮೆಂಟ್ ಮಾಡ್ಬೇಕಾದ್ರೆ ನಮಗೆ ಅದನ್ನು ಕಟಾವು ಮಾಡ್ಕೊಂಡು ಕೊಡ್ತಾರೆ.
ಅವಾಗ ಮುರ್ಕೊ
ಆ ಗೊಬ್ಬರ ಕೊಡ್ತಾರೆ, ಸಸಿ ಕ್ರೆಡಿಟ್ ಕೊಡ್ತಾರೆ. ಅಲ್ಪ ಸ್ವಲ್ಪ ಸಣ್ಣ ಪುಟ್ಟದಕ್ಕೆ ಯಾವ್ದು ಬೇಕಂದ್ರೆ ಹೆಲ್ಪ್ ಮಾಡ್ತಾರೆ ಅವ್ರ ಕಂಪ್ನಿಯಿಂದ.
ಹ್ಮ್ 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 ಹ್ಮ್
ಭಾಳ ಚೆನ್ನಾಗಿದೆ ಕಂಪ್ನಿನೂ, ಭಾಳ ಚೆನ್ನಾಗಿದೆ, ನಮಗೂ ಭಾಳ ಅನುಕೂಲ ಆಗಿದೆ ಇದರಿಂದ.
ಹ್ಮ್ ಹ್ಮ್ ಹ್ಮ್. ನೋಡ್ರಿ ಸ್ನೇಹಿತರೆ, ಆ, ನಮ್ಮ ಅಜ್ಜರ್ದ ಇವತ್ತು ತಂಬಾಕು ಮಾಹಿತಿ ಯಾವ ತರ ಐತೆ ಅಂತ ನಿಮಗೆ ಕಂಪ್ಲೀಟ್ ಆಗಿ ಕೇಳಕ್ಕೆ ಇದ್ದಿದ್ರಿ, ಹೆಂಗ ಏನು ಎಂತ ಕೊಟ್ರ ಅಂತಂದು. ಇವತ್ತು ಕೊಟ್ಟೂರು ಭಾಗದ ಕೊಟ್ಟೂರಲ್ಲಿ ಇರೋದ್ರಿಂದ ಆ ನಮ್ಮ ಅಜ್ಜರ ರೈತ ಆ, ರ- ಮಾಹಿತಿ ಇವತ್ತು ಆ, ಎಷ್ಟು ಸೂಕ್ತ ಅಂತ ನಿಮ್ಗೆ ಗೊತ್ತೈತಿ. ಇವತ್ತು ಸುಮಾರು ಇಪ್ಪತ್ತು ಸಾವಿರವರೆಗೆ ತಂಬಾಕು ಒಂದು ಕ್ವಿಂಟಲ್ ಮಾರಾಟ ಆಗುತ್ತೆ. ನೀರ್ ಕಡಿಮೆ, ಗೊಬ್ಬರ ಕಡಿಮೆ, ಆಮೇಲೆ ರೋಗ ಇಲ್ಲ, ಆಮೇಲೆ ಇದು ಯಾವುದೇ ನೀವು ತೊಂದರೆ ಪಡಾಗತ್ತೆ ಅಂದ್ರೆ ದ- ಕಾಡು ಪ್ರಾಣಿಗಳಿಂದ ಏನಾದರೂ ತಿಂದು ಹೋಕ್ಕವ, ಪ್ರಾಣಿಗಳು ತಿಂತಾವ, ಅದು ಸಮಸ್ಯೆ ಇಲ್ಲ. ಈ ಒಂದು ಸಂಪೂರ್ಣ ಒಂದು ಪ್ಯಾಕೇಜ್ ಮಾಹಿತಿಯನ್ನು ಕೊಟ್ಟಂತ ಆ, ನಮ್ಮ ರೈತರ ಮಾಹಿತಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು ಸರ್.
ಓಕೆ, ನಮಸ್ತೆ.